ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಧೃತರಾಷ್ಟ್ರನಿಗೆ ಸಂಜಯ ಭೂಮಿಯ ವರ್ಣನೆಯನ್ನು ಮಾಡ್ತಾ ಇದ್ದಾನೆ. ಈ ಬ್ರಹ್ಮಾಂಡ ನಿರ್ಮಿತವಾದದ್ದು ಹೇಗೆ ಅಂದರೆ ಪಂಚಭೂತಗಳಿಂದ. ಪಂಚಭೂತಗಳ ಗುಣಗಳು ಯಾವುವು, ಅವುಗಳಿಂದ ಏನೆಲ್ಲ ಶ್ರೀ ಸೃಷ್ಟಿಯಾಯಿತು, ಇದೆಲ್ಲವನ್ನು ತಿಳಿಸಿ ಸುದರ್ಶನ ದ್ವೀಪವನ್ನು ನಿನಗೆ ವರ್ಣನೆ ಮಾಡುತ್ತೇನೆ ಅಂತ ಹೇಳಿದ. ಸುದರ್ಶನಂ ಪ್ರಭಕ್ಷ್ಯಾಮಿ ದ್ವೀಪಂ ತೇ ಕುರುನಂದನ. ಸುದರ್ಶನ ದ್ವೀಪ ಅಂದರೆ ಅದು ಜಂಬೂದ್ವೀಪ, ಅರ್ಥಾತ್ ಜಂಬೂದ್ವೀಪದ ವರ್ಣನೆಯನ್ನು ಮಾಡ್ತೇನೆ. ಜಂಬೂದ್ವೀಪಕ್ಕೆ ಸುದರ್ಶನ ದ್ವೀಪ ಅಂತ ಹೆಸರು ಬರಲಿಕ್ಕೆ ಕಾರಣ ಏನು? ಪರಿಮಂಡಲೋ ಮಹಾರಾಜ ದ್ವೀಪೋಸೌ ಚಕ್ರ ಸಂಸ್ಥಿತ. ಈ ದ್ವೀಪ ಜಂಬೂದ್ವೀಪ ಸುದರ್ಶನ ಚಕ್ರದ ಸನ್ನಿಧಾನಕ್ಕೆ ಪಾತ್ರವಾಗಿದೆ ಅಂತ. ಆದ್ದರಿಂದಲೇ ಸುದರ್ಶನ ಚಕ್ರ, ಸುದರ್ಶನ ದ್ವೀಪ ಅಂತ ಹೆಸರು ಇದಕ್ಕೆ. ಹೀಗೂ ಕೂಡ ಕರೀತಾರೆ. ಇಂತಹ ಸುದರ್ಶನ ದ್ವೀಪ ಅದು ಚಂದ್ರಮಂಡಲದಲ್ಲಿ ಕಾಣುತ್ತಾ ಇದೆ. ಯಾವ ರೀತಿಯಾಗಿ ನಮ್ಮ ಮುಖವನ್ನು ಕನ್ನಡಿಯಲ್ಲಿ ನೋಡಿಕೊಂಡಾಗ ಆ ಪ್ರತಿಬಿಂಬ ಕನ್ನಡಿಯಲ್ಲಿ, ನಮ್ಮ ಪ್ರತಿಬಿಂಬ ಕನ್ನಡಿಯಲ್ಲಿ ಕಾಣುವಂತೆ ಚಂದ್ರಮಂಡಲದಲ್ಲಿ ಈ ಜಂಬೂದ್ವೀಪದ ಪ್ರತಿಬಿಂಬ ಕಾಣುತ್ತಾ ಇದೆ ಅಂತ. ಯಥಾಚ ಪುರುಷ ಪಶ್ಯೇತ್ ಆದರ್ಶೇ ಮುಖಮಾತ್ಮನಃ. ಪುರುಷನಾದವ ಮುಖದಲ್ಲಿ ಮುಖವನ್ನು ಕನ್ನಡಿಯಲ್ಲಿ ಕಂಡಾಗ ಆ ಮುಖ ಪ್ರತಿಮುಖ ಕನ್ನಡಿಯಲ್ಲಿ ಕಾಣುವಂತೆ ಏವಂ ಸುದರ್ಶನ ದ್ವೀಪೋ ದೃಶ್ಯತೆ ಚಂದ್ರಮಂಡಲೆ. ಈ ಸುದರ್ಶನ ದ್ವೀಪ ಅದರ ಪ್ರತಿಬಿಂಬ ಚಂದ್ರಮಂಡಲದಲ್ಲಿ ಕಾಣುತ್ತಾ ಇದೆ. ಈ ಸುದರ್ಶನ ದ್ವೀಪದಲ್ಲಿ ಎರಡು ಅಂಶ ಪಿಪ್ಪಲ ವೃಕ್ಷ ಅಂದರೆ ಅಶ್ವತ್ಥ ವೃಕ್ಷ. ಎರಡು ಅಂಶಗಳಲ್ಲಿ ದೊಡ್ಡ ಮೊಲ. ದ್ವಿರಂಶಃ ಪಿಪ್ಪಲಃ ತತ್ರ ದ್ವಿರಂಶಶ್ಚ ತಥೋ ಶಶೋ ಮಹಾನ್. ಮೊಲ ಕಂಡು ಬರ್ತಾ ಇದೆ. ಎಲ್ಲ ವಿಧವಾದಂತಹ ಔಷಧಿ ಸಸ್ಯಗಳು ಸಸ್ಯಗಳು ಎಲ್ಲ ಕಡೆ ತುಂಬಿ ಹೋಗಿದೆ. ಇದು ಜಂಬೂದ್ವೀಪದ ಸಂಕ್ಷೇಪ ವರ್ಣನೆ ಅಂತ ಸಂಜಯ ಹೇಳಿದಾಗ ಧೃತರಾಷ್ಟ್ರ ಮತ್ತೆ ಪ್ರಶ್ನೆ ಮಾಡಿದ. ಜಂಬೂದ್ವೀಪವನ್ನು ಸಂಕ್ಷೇಪವಾಗಿ ಹೇಳಿದ್ದಿ, ಆ ಜಂಬೂದ್ವೀಪದ ಪ್ರತಿಬಿಂಬ ಚಂದ್ರಮಂಡಲದಲ್ಲಿ ಕಾಣುತ್ತದೆ, ಅದೇ ಚಂದ್ರನಲ್ಲಿ ಮೊಲದ ಚಿಹ್ನೆಯಂತೆ ಕಾಣುತ್ತಾ ಇದೆ ಅಂತ ಎಲ್ಲ ಹೇಳಿದ್ದಿ ನೀನು. ಈಗ ನನಗೆ ಈ ಜಂಬೂದ್ವೀಪದ ವಿಸ್ತಾರವಾದ ವರ್ಣನೆಯನ್ನು ಮಾಡಬೇಕು ನೀನು. ಸಂಜಯ ವೇದವ್ಯಾಸರ ಶಿಷ್ಯ.
ಧೃತರಾಷ್ಟ್ರನಿಗೆ ರಥವನ್ನು ಓಡಿಸುವವ, ಹಾಗೆಯೇ ಮಂತ್ರಿಯ ಸ್ಥಾನದಲ್ಲಿ ಇರುವವ ಆದರೂ ವೇದವ್ಯಾಸರ ಶಿಷ್ಯ ಆದ್ದರಿಂದ ಎಷ್ಟು ದೊಡ್ಡ ಜ್ಞಾನಿಯವ, ಅವನಲ್ಲಿ ಕೇಳ್ತಾ ಇದ್ದಾನೆ ಧೃತರಾಷ್ಟ್ರ ಜಂಬೂದ್ವೀಪದ ವರ್ಣನೆಯನ್ನು ಮಾಡು ಅಂತ. ಸಂಜಯ ಎಲ್ಲವನ್ನು ಕೂಡ ವರ್ಣನೆಯನ್ನು ಮಾಡ್ತಾ ಇದ್ದಾನೆ. ಆರು ಪರ್ವತಗಳು ಪಶ್ಚಿಮ ಮತ್ತು ಪೂರ್ವ ಸಮುದ್ರಗಳವರೆಗೆ ಹಬ್ಬಿಕೊಂಡಿದೆ ಅಂತೆ. ಹಿಮಾಲಯ ಮತ್ತು ಹೇಮಕೂಟ, ನಿಷಧ ಪರ್ವತ ಮತ್ತು ನೀಲ ಪರ್ವತ, ಶ್ವೇತ ಪರ್ವತ ಮತ್ತು ಶೃಂಗವಾನ ಪರ್ವತ ಅಂತ. ಈ ಪರ್ವತಗಳ ಮಧ್ಯ ಮಧ್ಯದಲ್ಲಿ ಎಷ್ಟು ಜಾಗ ಅಂದರೆ ಸಾವಿರಾರು ವಿಸ್ತಾರವ ಸಾವಿರಾರು ಯೋಜನ ವಿಸ್ತಾರವಾದಂಥ ಜಾಗ ಇದೆ. ಇವುಗಳ ಮಧ್ಯದಲ್ಲಿ ಪವಿತ್ರವಾದ ದೇಶಗಳು ಕೂಡ ಇವೆ. ಎಲ್ಲ ದೇಶಗಳಲ್ಲಿ ಕೂಡ ನಾನಾ ರೀತಿಯ ಜನರೆಲ್ಲ ವಾಸ ಮಾಡ್ತಾರೆ. ಇದಂತು ಭಾರತಂ ವರ್ಷಂ ತಥೋ ಹೈಮವತಂ ಪರಂ. ನಾವಿರುವುದು ಕೂಡ ಈ ಭಾರತ ವರ್ಷದಲ್ಲಿ, ಅದರ ಉತ್ತರದಲ್ಲಿ ಇರುವಂಥದ್ದು ಹಿರಣ್ಮಯ ವರ್ಷ ಅಂತ. ಈ ಹೇಮಕೂಟದ ಪರ್ವತದ ಆಚೆಗೆ ಆಚೆ ಇರುವಂಥದ್ದೇ ಹರಿವರ್ಷ ಅಂತ ಹೆಸರು. ನೀಲಪರ್ವತ ಅದರ ದಕ್ಷಿಣ ಭಾಗದಲ್ಲಿ, ನಿಷಧ ಪರ್ವತದ ಉತ್ತರ ಭಾಗದಲ್ಲಿ ವಿಸ್ತಾರವಾಗಿ ಹಬ್ಬಿರುವಂಥದ್ದೇ ಮೇರು ಪರ್ವತ. ಆ ಕಡೆ ಈ ಕಡೆ ಮಾಲ್ಯವಾನ ಪರ್ವತ, ಗಂಧಮಾದನ ಪರ್ವತಗಳು ಇವೆ. ಆ ಕಡೆ ಈ ಕಡೆ ಮಾಲ್ಯವಾನ್ ಮತ್ತು ಗಂಧಮಾದನ, ಮಧ್ಯದಲ್ಲಿ ಇರುವಂಥದ್ದೇ ಕನಕಮಯವಾದಂತಹ ಮೇರು ಪರ್ವತ, ಬಂಗಾರಮಯ ಅಂತೆ ಮೇರು ಪರ್ವತ. ಮೇರು ಪರ್ವತ ಎಲ್ಲ ಪರ್ವತದಂತೆ ಅಲ್ಲ, ಬುಡದಲ್ಲಿ ಸಣ್ಣ ಪ್ರಮಾಣದಲ್ಲಿ ಇದೆ. ಎತ್ತರಕ್ಕೆ ಹೋದಾಗೆ ಅಗಲ ಅಗಲ ಅಗಲಾಗಿ ಹೋಗ್ತಾ ಇರುವಂಥದ್ದು. ಕೆಳಗಡೆ ಸೂಜಿಯ ಮೊನೆದಂತೆ ಇರುವಂಥದ್ದು, ಎತ್ತರದಲ್ಲಿ ನೋಡುವಾಗ ದೊಡ್ಡ ಪರ್ವತದಷ್ಟು ಅಗಲ. ಇದು ಮೇರು ಪರ್ವತ. ಎಷ್ಟು ವಿಸ್ತಾರವಾಗಿದೆ ಅದನ್ನು ಹೇಳುತ್ತಾರೆ. ಆ ಮೇರು ಪರ್ವತದ ಎತ್ತರ ಶಿಖರ ಶಿಖರ ಭಾಗ, ತುದಿ ಭಾಗ ಮೂವತ್ತ ಎರಡು ಸಾವಿರ ಯೋಜನ ವಿಸ್ತಾರವಾದದ್ದು. ಅದರ ಬುಡ ಹದಿನ ಹದಿನಾರು ಸಾವಿರ ಯೋಜನ ವಿಸ್ತಾರ ಆಗಿದ್ದು. ಇಷ್ಟು ಸಣ್ಣ ಪ್ರಮಾಣದಲ್ಲಿ ಇರುವಂತಹ ಅದರ ಬುಡ, ಅಷ್ಟರಲ್ಲಿ ತುದಿ ಮೂವತ್ತೆರಡು ಸಾವಿರ ಯೋಜನವಾದಂತಹ ತುದಿ, ಅಷ್ಟು ಭಾರವುಳ್ಳಂತಹ ಪರ್ವತ ಹೇಗೆ ನಿಲ್ಲುತ್ತದೆ ಅಂದರೆ, ಭೂಮಿಯ ಒಳಗೆ ಮತ್ತೆ ಹದಿನಾರು ಸಾವಿರ ಯೋಜನ ವಿಸ್ತಾರವಾದಂತಹ ಈ ಪರ್ವತ ಭೂಮಿಯ ಒಳಗೆ ಹೋಗಿದೆ ಅಂತ. ಆದ್ದರಿಂದಲೇ ಅಷ್ಟು ಗಟ್ಟಿಯಾಗಿ ನಿಂತಿದೆ ಅದು. ಕನಕಮಯ ಪರ್ವತ ಮೇರು ಪರ್ವತ. ಸುತ್ತಮುತ್ತಲೂ ಕೂಡ ಎಲ್ಲ ಲೋಕಗಳು ಕೂಡ ಆವರಿಸಿಕೊಂಡಿದೆ. ಮೇರು ಪರ್ವತದ ಸುತ್ತ ಭದ್ರಾಶ್ವ, ಕೇತುಮಾಲ, ಜಂಬೂದ್ವೀಪ, ಕುರು ಅಂತ ನಾಲ್ಕು ವರ್ಷಗಳು. ಹಾಗಾದರೆ ಕೆಲವೊಂದು ಪರ್ವತಗಳ ಮಧ್ಯದಲ್ಲಿ ಇರುವಂಥದ್ದೇ ಮೇರು ಪರ್ವತ. ಮೇರು ಪರ್ವತದ ಸುತ್ತಲ ಸುತ್ತ ದ್ವೀಪದ ಆಕಾರದಂತೆ ಭದ್ರಾಶ್ವ, ಕೇತುಮಾಲ ಮತ್ತು ಜಂಬೂದ್ವೀಪ ಮತ್ತು ಕುರು ವರ್ಷ, ಈ ನಾಲ್ಕು ವರ್ಷಗಳು ಇವೆ. ಈ ಮೇರುಮಯ ಪರ್ವತದಲ್ಲಿ, ಮೇರು ಕನಕಮಯ ಪರ್ವತದಲ್ಲಿ ಗರುಡನ ಮಗ ಸುಮುಖ ಅಂತ ಅವನ ಹೆಸರು. ಅವ ಆ ಪರ್ವತವನ್ನು ಬಿಟ್ಟು ಹೋಗ್ತಾನೆ ಅಂತೆ. ಯಾಕೆ ಅಂದರೆ ಮೇರು ಪರ್ವತದಲ್ಲಿ ವಾಸ ಮಾಡುವಂತಹ ಅತ್ಯಂತ ಕೆಳಜಾತಿಯ ಪಕ್ಷಿಗಳು, ಕಾಗೆಗಳು ಕೂಡ ಬಂಗಾರಮಯವಾದಂತಹ ರೆಕ್ಕೆಗಳನ್ನು ಹೊಂದಿದೆ ಅಂತ.
ಗರುಡನ ಮಗನಿಗೆ ಸ್ವಲ್ಪ ಮರ್ಯಾದೆಗೆ ಕುಂದು ಬಂತು. ಎಲ್ಲರಿಗೂ ಕೂಡ ನಮ್ಮಂತೆ ಬಂಗಾರದ ರೆಕ್ಕೆ ಅಂತ. ಗರುಡನಿಗೆ ಬಂಗಾರದ ರೆಕ್ಕೆ, ಅವನ ಮಗ ಸುಮುಖನಿಗೂ ಕೂಡ ಬಂಗಾರದ ರೆಕ್ಕೆ, ಈ ಕಾಗೆಗಳಿಗೂ ಕೂಡ ಬಂಗಾರದ ರೆಕ್ಕೆ ಬಂತಲ್ವೇ, ನಾನು ಇಲ್ಲಿ ಇರಬಾರ್ದು ಅಂತ ಈ ಮೇರವತ ಪರ್ವತವನ್ನೇ ಬಿಟ್ಟು ಹೋಗಿದ್ದಾನೆ ಅಂತೆ ಸುಮುಖ. ಅವಿಶೇಷ ಕರೋ ಯಸ್ಮಾತ್ ತಸ್ಮಾತ್ ಏನಂ ತ್ಯಜಾಮ್ಯಹಂ. ಕನಿಷ್ಠ ಮಧ್ಯಮ ವರ್ಗಕ್ಕೆ ಸೇರಿದ ಪಕ್ಷಿಗಳಿಗೂ ಕೂಡ ಬಂಗಾರದ ರೆಕ್ಕೆಗಳು ಇವೆ. ಆದ್ದರಿಂದ ನಮಗೂ ಮತ್ತು ನನಗೂ ಮತ್ತು ಅವುಗಳಿಗೂ ಏನೂ ವಿಶೇಷ ಇರುವುದಿಲ್ಲ ಅಂತ ಹೇಳಿ ನಾನು ಈ ಭೂಮಿಯ ಈ ಮೇರು ಪರ್ವತವನ್ನು ಬಿಟ್ಟು ಹೋಗ್ತೇನೆ ಅಂತ ಹೋಗಿದ್ದಾನೆ ಅಂತ. ಇನ್ನೊಂದು ವಿಶೇಷ ಏನು ಅಂದರೆ, ಈ ಮೇರು ಪರ್ವತದ ಸುತ್ತ ಸೂರ್ಯ ಚಂದ್ರ ಅವರಿಬ್ಬರು ಕೂಡ ಸುತ್ತುತ್ತಾ ಇದ್ದಾರೆ ಅಂತ. ತಸ್ಯ ಆದಿತ್ಯ ಅನುಪರ್ಯೇತಿ ಸತತಂ ಜ್ಯೋತಿಷಾಂಪತಿ ಚಂದ್ರಮಾಶ್ಚ ಸನಕ್ಷತ್ರೋ ವಾಯುಶ್ಚೈವ ಪ್ರದಕ್ಷಿಣಂ. ಜ್ಯೋತಿಷ್ಚಕ್ರಕ್ಕೆ ಅಧಿಪತಿಯಾದಂಥ ಸೂರ್ಯ ಈ ಮೇರು ಪರ್ವತದ ಸುತ್ತ ತಿರುಗುತ್ತಾ ಇದ್ದಾನೆ. ಚಂದ್ರನು ಕೂಡ, ನಕ್ಷತ್ರಕ್ಕೆ ಅಧಿಪತಿಯಾದಂತಹ ಚಂದ್ರನು ಕೂಡ ಮೇರು ಪರ್ವತಕ್ಕೆ ಸುತ್ತು ಬರ್ತಾ ಇದ್ದಾನೆ ಅಂತ. ಪ್ರದಕ್ಷಿಣಾಕಾರದಲ್ಲಿ ಸಂಚಾರ ಮಾಡ್ತಾ ಇರ್ತಾರೆ ಸೂರ್ಯ ಮತ್ತು ಚಂದ್ರ. ಬ್ರಹ್ಮದೇವರು, ರುದ್ರದೇವರು, ದೇವತೆಗಳ ಅಧಿಪತಿಯಾದಂತಹ ಇಂದ್ರ ಇವರೆಲ್ಲ ಇಲ್ಲಿಗೆ ಬಂದು ದೊಡ್ಡ ದೊಡ್ಡ ಯಾಗಾದಿಗಳನ್ನೆಲ್ಲ ಮಾಡ್ತಾರೆ. ತುಂಬುರು, ನಾರದರು, ಹಾಹಾ ಹೂಹು ಗಂಧರ್ವರು ಎಲ್ಲರೂ ಇಲ್ಲಿ ಬಂದು ದೇವರನ್ನು ಸ್ತೋತ್ರ ಮಾಡ್ತಾರೆ. ಕಶ್ಯಪ ಮೊದಲಾದ ಸಪ್ತರ್ಷಿಗಳು ಪರ್ವಕಾಲದಲ್ಲಿ ಇಲ್ಲಿಗೆ ಬಂದು ದೇವರ ಸ್ತೋತ್ರವನ್ನು ಮಾಡ್ತಾರೆ. ಮೇರು ಪರ್ವತದ ಮೇಲ್ಭಾಗದಲ್ಲಿ ದೈತ್ಯರ ಗುರುಗಳು ಶುಕ್ರಾಚಾರ್ಯರು ಅವರು ಪೂಜಿಸಲ್ಪಡ್ತಾರೆ. ಕಣ್ಣಿಗೆ ಕಾಣುವ ರತ್ನ ವೈಢೂರ್ಯಗಳು ಏನೆಲ್ಲ ಇವೆ ಇದೆಲ್ಲವೂ ಕೂಡ ಶುಕ್ರಾಚಾರ್ಯರದ್ದೇ. ನಾಲ್ಕನೆಯ ಒಂದು ಭಾಗವನ್ನು, ಶುಕ್ರಾಚಾರ್ಯರ ಸಂಪತ್ತಿನ ನಾಲ್ಕನೆಯ ಒಂದು ಭಾಗವನ್ನು ಕುಬೇರ ಇಟ್ಟುಕೊಂಡಿದ್ದಾನೆ ಅಂತ.
ಆ ಸಂಪತ್ತಿನ ಇನ್ನು ಉಳಿದ ಸಂಪತ್ತಿನ ಅಲ್ಪ ಭಾಗವನ್ನು ಮಾತ್ರ ಮನುಷ್ಯರಿಗೆ ಕೊಡ್ತಾನೆ ಅಂತೆ ಕುಬೇರ. ತಸ್ಮಾತ್ ಕುಬೇರೋ ಭಗವಾನ್ ಚತುರ್ಥಂ ಭಾಗಮಶ್ನುತೆ ತತಃ ಕಲಾಂಶಂ ವಿತ್ತಸ್ಯ ಮನುಷ್ಯೇಭ್ಯಃ ಪ್ರಯಚ್ಛತಿ. ಸ್ವಲ್ಪ ಅವನು ಇಟ್ಟುಕೊಂಡಿದ್ದಾನೆ, ಇನ್ನು ಸ್ವಲ್ಪ ಅಲ್ಪ ಭಾಗವನ್ನು ಮನುಷ್ಯರಿಗೆ ಕೊಡ್ತಾ ಇದ್ದಾನೆ. ರುದ್ರದೇವರು ಭೂತಗಣಗಳಿಂದ ಪಾರ್ವತಿಯಿಂದ ಸಹಿತರಾಗಿ ಅಲ್ಲಿ ವಿಹಾರ ಮಾಡುತ್ತಾರೆ. ಆ ರುದ್ರದೇವರನ್ನು ವ್ರತಧಾರಿಗಳು ಸಿದ್ಧಪುರುಷರು ಮಾತ್ರ ದರ್ಶನ ಮಾಡ್ತಾರೆ. ಪಶ್ಯಂತಿ ನಹಿ ದುರ್ವೃತ್ತೈ ಶಕ್ಯೋ ದ್ರಷ್ಟುಂ ಮಹೇಶ್ವರ. ದುರ್ನಡತೆ ಅಂತ ಯಾರಿಗೆ ಇರುತ್ತದೆ ಅಂಥವರು ರುದ್ರದೇವರ ದರ್ಶನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮೇರು ಪರ್ವತ ಮೇರು ಪರ್ವತದ ಶಿಖರದಿಂದ ಗಂಗೆ ಹರಿತಾ ಬರ್ತಾ ಇದ್ದಾಳೆ ಅಂತ. ಮಹಾವೇಗದಿಂದ ಬರ್ತಾ ಇದ್ದಾಳೆ. ಅವಳು ಬಿದ್ದ ಜಾಗದಲ್ಲಿ ದೊಡ್ಡ ಒಂದು ಸರೋವರ, ಆ ಸರೋವರಕ್ಕೆ ಹೆಸರು ಚಂದ್ರ ಸರೋವರ ಅಂತ. ಅಧಪತನದ ವೇಗದಿಂದ ಉಂಟಾದಂತಹ ಒಂದು ಸರೋವರ ಅದು. ರುದ್ರದೇವರು ಕೂಡ ಆ ಗಂಗೆಯನ್ನು ಧರಿಸಿಕೊಂಡಿದ್ದಾರೆ, ಆ ವೇಗವನ್ನು ತಡಿಬೇಕು ಅಂತ. ಆದರೂ ಅಷ್ಟು ವೇಗ, ಯಾವ ಪರ್ವತವೂ ಕೂಡ ಧರಿಸಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಗಂಗೆ ಸ್ವರ್ಗದಿಂದ ಬೀಳುವಾಗ ಬರುವಾಗ ರುದ್ರದೇವರು ಅವಳ ಅವಳನ್ನು ಶಿರಸ್ಸಿನ ಮೇಲೆ ಧರಿಸಿದ್ದಾರೆ. ಒಂದು ಲಕ್ಷ ವರ್ಷಗಳ ಕಾಲದವರೆಗೆ ಗಂಗೆಯನ್ನು ಧರಿಸಿದ್ದಾರೆ ಅಂತೆ ರುದ್ರದೇವರು. ಶತಂ ವರ್ಷ ಸಹಸ್ರಾಣಾಂ ಶಿರಸಾ ವೈ ಮಹೇಶ್ವರ. ಹೀಗೆ ಮೇರು ಪರ್ವತದ ಪಶ್ಚಿಮ ಭಾಗದಲ್ಲಿ ಇರುವಂಥದ್ದೇ ಜಂಬೂ ದ್ವೀಪ. ಆ ವರ್ಷದಲ್ಲಿ ಯಾರೆಲ್ಲ ವಾಸ ಮಾಡ್ತಾರೋ ಆಯುರ್ದಶ ಸಹಸ್ರಾಣಿ, ಹತ್ತು ಸಾವಿರ ವರ್ಷಗಳವರೆಗೆ ಅವರಿಗೆ ಆಯುಷ್ಯ ಅಂತ. ಯಾವ ರೋಗಗಳು ಯಾವ ಶೋಕಗಳು ಕೂಡ ಇಲ್ಲ.
ಕುಬೇರ ಯಾವಾಗಲೂ ಸಂಚಾರ ಮಾಡ್ತಾ ಇರ್ತಾನೆ. ಅಲ್ಲೇ ಇರುವಂತಹ ಇನ್ನೊಂದು ಪರ್ವತ ಗಂಧಮಾದನ ಪರ್ವತ. ಆ ಪರ್ವತದ ಕೆಳಭಾಗದಲ್ಲಿ ವಾಸ ಮಾಡುವವರು ಹನ್ನೊಂದು ಸಾವಿರ ವರ್ಷಗಳು ವಾಸ ಮಾಡ್ತಾ ಆಯುಷ್ಯವನ್ನು ಹೊಂದಿರುತ್ತಾರೆ. ಇನ್ನೊಂದು ದೊಡ್ಡ ಪರ್ವತ ಅದು ಹೇಮಕೂಟ ಪರ್ವತ, ಅದಕ್ಕೆ ಹೆಸರು ಕೈಲಾಸ ಅಂತ. ಆ ಕೈಲಾಸದಲ್ಲಿ ರುದ್ರದೇವರು ದೇವರ್ಷಿಗಳ ಗಣಗಳಿಂದ ಪೂಜಿತರಾಗಿ ಇರುತ್ತಾರೆ ಅಂತೆ, ವಾಸ ಮಾಡ್ತಾ ಇರುತ್ತಾರೆ. ಪಾರ್ವತೀ ದೇವಿಯರ ಜೊತೆಯಲ್ಲಿ ಇರುತ್ತಾರೆ ಯಾವಾಗಲೂ. ಕೈಲಾಸ ಪರ್ವತ ಅರ್ಥಾತ್ ಹೇಮಕೂಟ ಪರ್ವತದ ಉತ್ತರದಲ್ಲಿ ಮೈನಾಕ ಪರ್ವತ, ಅದರ ಪಕ್ಕದಲ್ಲಿಯೇ ಹಿರಣ್ಯಮಯವಾದಂತಹ ಹಿರಣ್ಯ ಶೃಂಗ ಅಂತ ಒಂದು ಪರ್ವತ. ಆ ಪರ್ವತದ ಪಾರ್ಶ್ವದಲ್ಲಿಯೇ ಒಂದು ಸರೋವರ ಅಂತೆ. ಆ ಸರೋವರಕ್ಕೆ ಹೆಸರು ಬಿಂದು ಸರೋವರ ಅಂತ. ಆ ಸರೋವರದಲ್ಲಿರುವ ಮರಳು ಎಲ್ಲ ಬಂಗಾರದ ಮರಳುಗಳು. ಈ ಬಿಂದು ಸರೋವರದಲ್ಲಿಯೇ ರುದ್ರದೇವರು, ನರನಾರಾಯಣರು, ಬ್ರಹ್ಮದೇವರು ಎಲ್ಲರೂ ಕೂಡ ಇರ್ತಾರೆ ಅಂತ. ಈ ಜಾಗದಲ್ಲಿಯೇ ಗಂಗಾದೇವಿ ಏಳು ಕವಲಾಗಿ ಹರಿತಾಳೆ. ವಸುವೋಕಸಾರ, ನಳಿನಿ, ಸರಸ್ವತಿ, ಜಂಬೂನದಿ, ಸೀತಾ, ಗಂಗಾ ಮತ್ತು ಸಿಂಧು ಅಂತ. ಬ್ರಹ್ಮಲೋಕಾತ್ ಅಪಕ್ರಾಂತ ಸಪ್ತದ ಪರಿ ಪ್ರತಿಪದ್ಯತೆ. ಈ ಜಾಗದಲ್ಲಿಯೇ ಬ್ರಹ್ಮದೇವರು ಸಾವಿರ ಯುಗಗಳು ಮುಗಿದಾಗ ಸತ್ರಯಾಗವನ್ನು ಮಾಡ್ತಾರೆ. ಇಲ್ಲಿ ಇರುವಂತಹ ಸರಸ್ವತಿ ಒಮ್ಮೊಮ್ಮೆ ಗುಪ್ತಗಾಮಿನಿಯಾಗಿ, ಒಮ್ಮೊಮ್ಮೆ ದೃಶ್ಯಳಾಗಿ ಹರಿತಾ ಇರುತ್ತಾಳೆ. ಅಂತೂ ಈ ಸಪ್ತಗಂಗೆಗಳು ಲೋಕದಲ್ಲಿ ಬಹಳ ಪ್ರಸಿದ್ಧವಾಗಿದೆ. ಶ್ವೇತ ಪರ್ವತ ಅಂತ ಅದರ ಪಕ್ಕದಲ್ಲಿ ಇರುವಂಥದ್ದು, ಅದು ಅಸುರರಿಗೂ ಕೂಡ ವಾಸಸ್ಥಾನ, ದೇವತೆಗಳಿಗೂ ಕೂಡ ವಾಸಸ್ಥಾನ.
ನಿಷಧ ಪರ್ವತ ಅಂತ ಇದೆ, ಅಲ್ಲಿ ಗಂಧರ್ವರು. ನೀಲ ಪರ್ವತದಲ್ಲಿ ಬ್ರಹ್ಮರ್ಷಿಗಳು. ಶೃಂಗವಾನ್ ಎಂಬ ಪರ್ವತದಲ್ಲಿ ಪಿತೃಗಳು ಸಂಚಾರ ಮಾಡ್ತಾ ಇರ್ತಾರೆ. ಹೀಗೆ ಬಹಳ ಅದ್ಭುತ ರೀತಿಯಿಂದ ಸಂಜಯ ಈ ಭೂಮಿಯನ್ನು ವರ್ಣನೆ ಮಾಡ್ತಾ ಇದ್ದಾನೆ. ಈ ವರ್ಣನೆ ಮುಂದುವರಿತದೆ ಅಂತ ಹೇಳುತ್ತಾ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.